ಹದಿನಾಲ್ಕನೇ ವಾರ್ಡಿನ ಸಾರ್ವಜನಿಕರ ವಿನಂತಿ, ನಮ್ಮ ನಗರಸಭೆಯಿಂದ ಮನೆ ಮನೆಗೆ ಬಂದು ಫಾರ್ಮ್ ನಂಬರ್ ಫಾರ್ಮ್ ನಂಬರ್ ತ್ರೀಯನ್ನು ವಿತರಣೆ ಮಾಡುತ್ತಿದ್ದಾರೆ. ಇಪ್ಪತ್ತೊಂಬತ್ತನೇ ತಾರೀಕು ಶುಕ್ರವಾರದಂದು ಜುಲೈ ನಗರದಲ್ಲಿ ಅಲ್ಲಿ ಬಂದು ತಮ್ಮ ಫಾರ್ಮ್ ನಂಬರ್ ತ್ರೀಯನ್ನು ತೆಗೆದುಕೊಳ್ಬೇಕಾಗಿ ವಿನಂತಿ. ದಾಖಲಾತಿಗಳನ್ನು ತಂದು ಅಲ್ಲೇ ಇಮಿಡಿಯೇಟಾಗಿ ಫಾರ್ಮ್ ನಂಬರ್ ತ್ರೀಯನ್ನು ನಮ್ಮ ನಗರಸಭೆಯಿಂದ ಕೊಡಲಾಗುತ್ತದೆ. ಎಲ್ಲರೂ ದಯಮಾಡಿ ಸಾರ್ವಜನಿಕರ ವಿನಂತಿ, ಹದಿನಾಲ್ಕನೇ ವಾರ್ಡಿನ ಹಮಾಲ್ರ ಕ್ವಾರ್ಟರ್ಸು ಹಾಗೂ ಉದ್ಯಾನಗರದ ಎಲ್ಲ ಸಾರ್ವಜನಿಕರಲ್ಲಿ ವಿನಂತಿ, ನಿಮಗೆ ಈ ಥರ ಫಾರ್ಮ್ ನಂಬರ್ ತ್ರೀ ಮನೆ ಮನೆಗೆ ತಲುಪಿಸುವಂಥ ಅವಕಾಶ ಮಾಡಿದಂಥ ನಮ್ಮ ನಗರಸಭೆ ಪೌರಾಯುಕ್ತರಾದ ವಿರೂಪಾಕ್ಷ ಮೂರ್ತಿ ಹಾಗೂ ಸಿಬ್ಬಂದಿಗಳು ಹಾಗೂ ನಮ್ಮ ಎಲ್ಲ ಗಂಗಾವತಿಯ ಶಾಸಕರು ಹಾಗೂ ಇನ್ನಿತರರು ಒದಗಿಸಿಕೊಟ್ಟಿರ್ತಾರೆ. ನಮ್ಮ ಹದಿನಾಲ್ಕನೇ ವಾರ್ಡಿನ ಸಾರ್ವಜನಿಕರು ಇದನ್ನು ಸದುಪಯೋಗ ಪಡೆಯಬೇಕಾಗಿ ನಾನು ನಿಮ್ಮಲ್ಲಿ ನಾನಾದ ಉಮೇಶ್ ಸಿಂಗ್, ನಗರಸಭೆ ಸದಸ್ಯರು, ನಿಮ್ಮ ಕೈ ಮುಗಿದು ಹೇಳ್ತೀನಿ, ಬಂದು ನಿಮ್ಮ ಫಾರ್ಮ್ ತೆಗೆದುಕೊಳ್ಳಿ.